ಇಮ್ರಾನ್ ಅಂತ, ನೆಫ್ರಾಲಜಿಸ್ಟ್. ಸೊ ನಾವು ಈ ಮೊದಲನೇ ಕೇಸ್ ಸಕ್ಸಸ್ಫುಲ್ ಆಗಿ ಮಾಡಿರೋದನ್ನ, ಈ ಒಂದು ಸಿಹಿ ಸುದ್ದಿನ ನಿಮ್ಮ ಜೊತೆ ಹಂಚ್ಕೊಳ್ಳಿಕ್ಕೆ ತುಂಬ ಖುಷಿ ಆಗ್ತಾ ಇದೆ. ಯಾಕಂದರೆ ಇದು ಮೊದಲನೇದಾಗಿ ಮಾಡಿರೋದ್ರಿಂದ, ಸೊ ಆ ಖುಷಿನ ನಾವು ಎಲ್ಲರ ಜೊತೆ ಹಂಚ್ಕೊಳ್ಳೋಣ, ಸಚ್ that ಎಲ್ರಿಗೂ ಅನುಕೂಲ ಆಗಲಿ ಅಲ್ಲಿಗೆ. ಸೊ ಈ ಪೇಷಂಟ್ ಮಿಸ್ಟರ್ ಗಜೇಂದ್ರ ಅಂತ 20 ವರ್ಷದ ಹುಡುಗ. ಸೊ ಮೊಟ್ಟ ಮೊದಲನೇ ಬಾರಿ ನಮ್ಮಲ್ಲಿ ಬಂದಿದ್ದು ಜಾನ್ವರಿ 2024ರಲ್ಲಿ. ಅವನಿಗೆ ಆ ಟೈಮಲ್ಲಿ ಬಂದಾಗ ತುಂಬಾ ಹೈ ಬ್ಲಡ್ ಪ್ರೆಷರ್ ಮತ್ತು ಕಾಲಿನ ಊತ, ಉಸಿರಾಡಲಿಕ್ಕೆಲ್ಲ ಕಷ್ಟ ಇದೆ ಅಂತ ನನ್ನಲ್ಲಿ ಜಾನ್ವರಿಲಿ ಬಂದಾಗ ಹಲವಾರು ಪರೀಕ್ಷೆಗಳನ್ನ ಮಾಡ್ದಾದ್ಮೇಲೆ ಅವನಿಗೆ ಕಿಡ್ನಿ ಕಾಯಿಲೆ ಉಂಟು ಅಂತ ಖಚಿತವಾಯಿತು. ಆ ಕಿಡ್ನಿ ಕಾಯಿಲೆಯಲ್ಲೂ ಕ್ರಾನಿಕ್ ಕಿಡ್ನಿ ಡಿಸೀಸ್ ಅಂತ ಹೇಳ್ತೀವಿ, ಅಂದರೆ CKD ಅಂತ. ಅದರಲ್ಲಿ ಹಂತಗಳಿರ್ತವೆ, ಸ್ಟೇಜ್ 1 ಟು ಸ್ಟೇಜ್ 5 ಅಂತ. ಸೊ ಗಜೇಂದ್ರನ ಹಂತ stage 5, that is end stage kidney disease ಅಂತ ಹೇಳ್ತೀವಿ. So end stage kidney disease ಅಂದರೆ ಸ್ಟೇಜ್ 5 ಆದಾಗ ಅವಾಗ ತಕ್ಷಣಕ್ಕೆ ಅವನಿಗೆ ಹಾಸ್ಪಿಟಲೈಸ್ ಮಾಡಬೇಕಾಯ್ತು, ಅಂದರೆ ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಬೇಕಾಯ್ತು. ಎಮರ್ಜೆನ್ಸಿ ಆಗಿ ಹಿಮೋಡಯಾಲಿಸಿಸ್ ಅನ್ನೋದನ್ನು ಸ್ಟಾರ್ಟ್ ಮಾಡಬೇಕಾಯ್ತು. ಯಾಕಂದರೆ ಅದು ಲೈಫ್ ಸೇವಿಂಗ್ ಪ್ರೊಸೀಜರ್. ಆ ಗಳಿಗೆಯಲ್ಲಿ ಆ ಡಯಾಲಿಸಿಸ್ ಪ್ರೊಸೀಜರ್ ಮಾಡದೇ ಇದ್ದರೆ ಜೀವ ಉಳಿಸೋದು ತುಂಬ ಕಷ್ಟ ಆಗುತ್ತೆ, because ಅಷ್ಟೊಂದು ಕ್ರಿಟಿಕಲ್ ಆಗಿ ಪೇಷಂಟ್ ನಮ್ಮಲ್ಲಿ ಬಂದಿತ್ತು. ಸೊ ಡಯಾಲಿಸಿಸ್ ಮಾಡಾದ್ಮೇಲೆ ಪೇಷಂಟ್ ಸ್ಟೆಬಿಲೈಸ್ ಆದಮೇಲೆ ಸೊ ಅವರ ಫ್ಯಾಮಿಲಿಗೆ ಈ ಕಾಯಿಲೆ ಬಗ್ಗೆ ತುಂಬ ಮಾಹಿತಿ ಕೊಡಲಿಕ್ಕಾಯಿತು. ಅಂದರೆ ಈ kidney disease is irreversible, so ಇದಕ್ಕೆ options either continuing dialysis or going for transplant ಅಂತ ಹೇಳ್ತೀವಿ. ಸೊ ಡಯಾಲಿಸಿಸ್ನ ಮುಂದುವರ್ಸೋದು ಇಲ್ಲ ಟ್ರಾನ್ಸ್ಪ್ಲಾಂಟನ್ನು ಒಂದು ಆಪ್ಷನ್ ಅನ್ನೋದನ್ನು ಅವ್ರ ಫ್ಯಾಮಿಲಿಗೆ ಕೊಟ್ಟಿದ್ದಾಯಿತು. ಸೊ ಅವರು ಸುಮಾರು ದಿನ ಅದ್ರ ಬಗ್ಗೆ ಚರ್ಚೆ ಮಾಡಿದ್ದಾಯಿತು. That patient ಚಿಕ್ಕ ವಯಸ್ಸವನು, he has a productive life ahead, so ಅವನು ಫ್ಯೂಚರ್ ಇದೆ ಅಂತ ಹೇಳ್ಬಿಟ್ಟು ಅವರು ತಂದೆ ಅದನ್ನು ಸ್ವಲ್ಪ ಸೀರಿಯಸ್ ಆಗಿ ವಿಚಾರ ಮಾಡಿ ಕಿಡ್ನಿ ಡೊನೇಟ್ ಮಾಡಲಿಕ್ಕೆ ಅನ್ಲಿಕ್ಕೆ ಅವ್ರು ಮುಂದೆ ಬಂದರು. ಸೊ ಫಾದರ್ ದೊಡ್ಡ ಮನಸ್ಸು ಮಾಡಿರೋದ್ರಿಂದ ಒಂದು ಪೇಷಂಟಿನ ಜೀವ ಉಳಿಸ್ಲಿಕ್ಕೆ ನಮಗೆ ಅನುಕೂಲ ಆಯಿತು. ಸೊ ಟ್ರಾನ್ಸ್ಪ್ಲಾಂಟ್ ಚಿಕಿತ್ಸೆ ಮಾಡೋಕ್ಕಿಂತ ಮುಂಚೆ ಪೇಷಂಟನ್ನು ಹಲವಾರು ಪರೀಕ್ಷೆಗಳು ಬೇಕಾಗುತ್ತೆ. ಅದು ಪ್ರೀ ಟ್ರಾನ್ಸ್ಪ್ಲಾಂಟ್ ಇವ್ಯಾಲ್ಯೂಯೇಷನ್ ಅಂತ ಹೇಳ್ತೀವಿ. ಟ್ರಾನ್ಸ್ಪ್ಲಾಂಟ್ ಮಾಡೋಕ್ಕಿಂತ ಮುಂಚೆ ಮಾಡೋಂಥ ಬ್ಲಡ್ ಟೆಸ್ಟ್ ಇರಲಿ, CT scan ಇರಲಿ, ಯೂರಿನ್ ಟೆಸ್ಟ್ ಇರಲಿ, ಇಮ್ಯುನಾಲಜಿಕಲ್ ವರ್ಕಪ್ ಅಂತ ಹೇಳ್ತೀವಿ. ಅದು ಎಲ್ಲ ಹಂತ ಹಂತಗಳಲ್ಲಿ ಮಾಡಿಬಿಟ್ಟು ಟ್ರಾನ್ಸ್ಪ್ಲಾಂಟಿಗೆ ಪೇಷಂಟ್ ಫಿಟ್ ಇದೆ ಅಂದಾಗ ನಾವು ಟ್ರಾನ್ಸ್ಪ್ಲಾಂಟನ್ನು ಮುಂದುವರಲಿಕ್ಕೆ ಅನುಕೂಲ ಆಗುತ್ತೆ. ಸೊ ಇದು ತಂದೆಯಿಂದ ಮಗನಿಗೆ ಆಗಿರೋದ್ರಿಂದ, ಸೊ ಜೆನೆಟಿಕಲಿ ರಿಲೇಟೆಡ್ ಅಂದರೆ ರಕ್ತ ಸಂಬಂಧಿಕರು ಆಗಿರೋದ್ರಿಂದ ಸೊ ಕಿಡ್ನಿ ಟ್ರಾನ್ಸ್ಪ್ಲಾಂಟಲ್ಲಿ ಸ್ವಲ್ಪ ಅನುಕೂಲತೆ ಆಗ್ತಾ ಹೋಗುತ್ತೆ. ಆ್ಯಂಡ್ ಎರಡನೇದು ಸೇಮ್ ಬ್ಲಡ್ ಗ್ರೂಪ್, ಅಪ್ಪನಿಂದ ಮಗಂದು ಸೇಮ್ ಬ್ಲಡ್ ಗ್ರೂಪ್ ಇರೋದ್ರಿಂದ ಟ್ರಾನ್ಸ್ಪ್ಲಾಂಟ್ ಪ್ರೊಸೀಜರ್ ನಮಗೆ ತುಂಬ ಅನುಕೂಲ ಆಗ್ತಾ ಹೋಗುತ್ತೆ. ಸೊ ಇಷ್ಟು ಹೆಚ್ಚು ಕಡಿಮೆ ಆಲ್ಮೋಸ್ಟ್ ಜಾನ್ವರಿಯಿಂದ ಅವರು ಡಿಸೆಂಬರ್ ತನಕ ಇದ್ರ ಬಗ್ಗೆ ಡಯಾಲಿಸಿಸಲ್ಲಿ ವಿಚಾರ ಮಾಡ್ತಾ ಹೋಗ್ತಿದ್ರು. ಟ್ರಾನ್ಸ್ಪ್ಲಾಂಟ್ ಮಾಡಿಸ್ಕೊಳ್ಳೋದು ಬೇಡ, ಹಲವಾರು ಪ್ರಶ್ನೆಗಳು. ಅವ್ರು ಮಾಡಿಸಿದ್ರೆ ಅವ್ರ ಜೀವನ ಶೈಲಿ ಹೇಗಿರುತ್ತೆ, ಅವ್ರ ಲೈಫ್ ಸ್ಪ್ಯಾನ್ ಹೇಗಿರುತ್ತೆ, ಅವ್ರ ಕ್ವಾಲಿಟಿ ಆಫ್ ಲೈಫ್ ಹೇಗಿರುತ್ತೆ, ಇದ್ರದ್ದೆಲ್ಲದನ್ನು ಅವ್ರು ನನ್ನ ಜೊತೆ ಎವ್ರಿ ಟೈಮ್ ಡಯಾಲಿಸಿಸ್ ಬಂದಂಗೆಲ್ಲ ಅದ್ರ ಬಗ್ಗೆ ಚರ್ಚೆ ಮಾಡ್ತಾ ಹೋಗ್ತಾಯಿದ್ರು. ಸೊ ಅದ್ರ ತಕ್ಕಂಗೆ ಅದಕ್ಕೆ ಉತ್ತರ ನಾನು ನೀಡ್ತಾ ಹೋಗ್ತಾ ಇದ್ದೆ. Because ಇನ್ನು 20 ಇಯರ್ಸ್, ಸೊ ಟ್ರಾನ್ಸ್ಪ್ಲಾಂಟ್ ಮಾಡಿಸಿದ್ರೆ ತುಂಬ ಚೆನ್ನಾಗಿರ್ತಾನೆ ಅನ್ಲಿಕ್ಕೆ ಅವ್ರ ಪ್ರಶ್ನೆಗಳಿಗೆಲ್ಲರಿಗೂ ಉತ್ತರ ಕೊಡ್ತಾ ಹೋಗ್ತಿದ್ದೆ. ಅದ್ರ ಜೊತೆ ಅವರು ಕಂಪ್ಲೀಟ್ ಕುಟುಂಬದವ್ರಿಗೆಲ್ಲರಿಗೂ ಕೂರಿಸ್ಬಿಟ್ಟು ಅದ್ರ ಬಗ್ಗೆ ಕೌನ್ಸಿಲಿಂಗ್ ಮಾಡ್ತಾ ಹೋಗ್ತಿದ್ವಿ. ದಟ್ ಈ ಫಾದರ್ ಟು ಸನ್ ಟ್ರಾನ್ಸ್ಪ್ಲಾಂಟ್ ಮಾಡಿದ್ರೆ ಪೇಷಂಟ್ ಆರಾಮಾಗಿರ್ತಾರೆ, ಡೋನರ್ಗೂ ಕೂಡ ಏನು ತೊಂದರೆ ಆಗೋದಿಲ್ಲ ಅನ್ನೋದು. ಇಷ್ಟು ಅವ್ರಿಗೆ ಧೈರ್ಯ ತುಂಬಿಸಾದ್ಮೇಲೆ, ಸೊ ಅವರಾಗಿ ಅದನ್ನು ವಿಚಾರ ಮಾಡಿ ಫೈನಲಿ ನಮಗೆ ಟ್ರಾನ್ಸ್ಪ್ಲಾಂಟ್ ಮಾಡಲಿಕ್ಕೆ ನಾವು ಮುಂದುವರಿತೀವಿ ಅನ್ಲಿಕ್ಕೆ ಅಂದಾಗ ಅದನ್ನು ನಾವು ಡಿಸೆಂಬರ್ 4th ನಾವು ಟ್ರಾನ್ಸ್ಪ್ಲಾಂಟ್ನ ಮಾಡಿದ್ದಾಯಿತು. ಸೊ ಟ್ರಾನ್ಸ್ಪ್ಲಾಂಟ್ ಆದಮೇಲೆ ಪೇಷಂಟ್ ತುಂಬಾ ಚೆನ್ನಾಗಿದ್ದಾರೆ. ಬಟ್ ಈಗ ಟ್ರಾನ್ಸ್ಪ್ಲಾಂಟ್ ಸರ್ಜಿಕಲ್ ಆಸ್ಪೆಕ್ಟ್ಸ್ ನಮ್ಮ ಕೊಲೀಗ್ಸ್ ಯೂರಾಲಜಿಸ್ಟ್ ಅವ್ರು ನಿಮ್ಮ ಜೊತೆ ಮಾತಾಡ್ತಾರೆ.
ಕಿಡ್ನಿ ಕಸಿ ಟ್ರಾನ್ಸ್ಫಲ್ಲಿ anything like money laundering ನಡೆಯುವುದಿಲ್ಲ ಅಥವಾ ದುಡ್ಡಿನ ದುರ್ವ್ಯವಸ್ಥೆ ಅಥವಾ ಯಾವುದು ನಡಿಬಾರ್ದು, ನಡಿಲಿಕ್ಕೂ ಇಲ್ಲ, ಯಾರು ಅದರಲ್ಲಿ ಇನ್ವಾಲ್ವ್ ಆಗ್ಲಿಕ್ಕಿಲ್ಲ. ಮೆಡಿಕೋ ಲೀಗಲ್ ಇದು ಫಸ್ಟ್ ಮೇನ್ ಥಿಂಗ್. ಆಮೇಲೆ ಒಮ್ಮತ ಇರಬೇಕು, ಅಂದ್ರೆ ಸಮ್ಮತಿ ಇರಬೇಕು. They should be very much agreeing. ಅದಕ್ಕೆ ಯಾವುದೇ ಫೋರ್ಸ್, ಎನಿ ಫೋರ್ಸ್ ಯಾವುದಕ್ಕೂ ಇರಬಾರ್ದು. Either any sort of blackmailing or money laundering should not be there. ಅದಿರ್ಲಿಕ್ಕೆ ಇಲ್ಲ. ಅದರೆಲ್ಲ ಮತ್ತೆ ಲೀಗಲ್ ಆಸ್ಪೆಕ್ಟ್ಸ್ ಬಹಳ ಇರ್ತದೆ. ಅದಕ್ಕೆ ಆದಂತಹ ಕಮಿಟಿಗಳಿರ್ತದೆ, ಇನ್ which lawyer ಮತ್ತೆ ಹಾಸ್ಪಿಟಲ್ ಡೈರೆಕ್ಟರ್ಸ್, ಆಮೇಲೆ ಪೊಲೀಸ್ ಎಲ್ಲರೂ ಇನ್ವಾಲ್ವ್ ಇರ್ತಾರೆ ಲೀಗಲ್ ಕಮಿಟಿ. ಅದನ್ನು ರಿಜಿಸ್ಟರ್ ಆದಮೇಲೆ ಅಪ್ರೂವಲ್ ಬರ್ತದೆ. ಅಪ್ರೂವಲ್ ಲೈಸೆನ್ಸ್ ಕಮಿಟಿಯಿಂದ ಅಪ್ರೂವಲ್ ಬಂದಾದ್ಮೇಲೆ ನಾವು ಅದಕ್ಕೆ ಮುಂದುವರಿಯುವಂಥದ್ದು. ಮೇನ್ಲಿ ಇದರಲ್ಲಿ ಯಾರು ಒಪ್ಪಿಗೆ ಕೊಟ್ಟಿದ್ದಾರೆ ಕಿಡ್ನಿ ಕೊಡಲಿಕ್ಕೆ, ಅವರು ಮೋಸ್ಟ್ ಶ್ರೇಷ್ಠವಾದ ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್ ಪರ್ಸನ್ ಆಗ್ತಾರೆ. ಈವನ್ ಗರ್ಭಿಣಿಗಿಂತನೂ ಹೆಚ್ಚಿನ ಪ್ರಾಮುಖ್ಯತೆ ಆ ಪೇಷಂಟಿಗೆ ಆ ದಿನ ಆ ಆಸ್ಪತ್ರೆಯಲ್ಲಿ ಇರ್ತದೆ. ಯಾಕಂದರೆ ಡೋನರ್ ಅಷ್ಟು ಇಂಪಾರ್ಟೆಂಟ್ ಪರ್ಸನ್ನು ಯಾರು ಬೇರೆ ಯಾರಿಲ್ಲ. ಸೊ ಅವರಿಗೆ ಬೇಕಾದಂಥ ಎವ್ಯಾಲ್ಯೂಯೇಷನ್ ಮಾಡ್ತೇವೆ ಅಂತ ಹೇಳಿದ್ರೆ, ಅವರ ಕಿಡ್ನಿ ತೆಗೆದಾದ್ಮೇಲೆ ಮುಂದೆ ಅವರಿಗೇನು ತೊಂದರೆ ಆಗಬಾರ್ದು, ಅದನ್ನು ಕೂಡ ನಾವು ಆ ಕ್ರೈಟೀರಿಯಾಸಲ್ಲಿ ನೋಡ್ಕೋತೇವೆ. ಎಲ್ಲರದು ನಾವು ತೆಗೆದುಕೊಳ್ಳಿಕ್ಕೆ ಆಗೋದಿಲ್ಲ ಆ ಥರ. ಕೆಲವೊಮ್ಮೆ ಫಸ್ಟ್ ಬ್ಲಡ್ ಗ್ರೂಪ್ ಮ್ಯಾಚ್ ಆಗಬೇಕು, ABO ಅಂತ ಹೇಳಿದ ಪ್ರಕಾರ A blood group, B O ಅಥವಾ ಯಾವ್ದಾರೆ ಅದು ಗ್ರೂಪಿಂಗ್ ಮ್ಯಾಚ್ ಆಗಬೇಕು. ಆಮೇಲೆ ಅವರದ್ದು ಕ್ರಾಸ್ ಮ್ಯಾಚ್ ಅಂತ ಇರ್ತದೆ, ಅದು ಅವುಗಳ ಹೊಂದಾಣಿಕೆ ಆಗ್ತದೋ ಇಲ್ವೋ ಅಂತೇಳಿ ನೋಡುವಂಥದ್ದು. ಯಾಕಂದ್ರೆ ಎಷ್ಟೋ ಟೈಮ್ ಹಾಕಿದ ಕೂಡಲೇ ರಿಜೆಕ್ಟ್ ಆಗುವ ಚಾನ್ಸಸ್ ಇರ್ತದೆ ಕಿಡ್ನಿಗಳು. ಸೊ ಅದನ್ನೆಲ್ಲ ವರ್ಕಪ್ ಎಲ್ಲ ಆದಮೇಲೆ ಯಾವುದು ಒಳ್ಳೆ ಕಿಡ್ನಿ ಇರ್ತದೆ ಆದಷ್ಟು ಡೋನರ್ ಜೊತೆಗೆ ಉಳಿತದೆ ಅದು. ಯಾವುದು ಸ್ವಲ್ಪ Less better will go to the recipient. ಅದು ರಿಸಿಪಿಯೆಂಟಿಗೆ ಅಂದರೆ ಕಿಡ್ನಿ ಕಸಿ ಯಾರಿಗೆ ಬೇಕೋ ಅವರಿಗೆ ಹೋಗ್ತದೆ. ಸೊ ಇದನ್ನು ನಾವು ಎರಡು ಓಟಿಯಲ್ಲಿ ಎರಡು ಒಟ್ಟಿಗೆ ಪರಸ್ಪರ ಒಂದೇ ಒಂದೇ ಟೈಮಲ್ಲಿ ಸ್ಟಾರ್ಟ್ ಆಗ್ತದೆ. ಒಂದು ಕಡೆಯಿಂದ ಕಿಡ್ನಿ ಕಸಿಯನ್ನು ಮಾಡ್ತೇವೆ, ಅಂದರೆ ಡೋನರ್ ನೆಫ್ರೆಕ್ಟಮಿ, ಅಂದರೆ ಕಿಡ್ನಿ ತೆಗೆಯುವಂಥದ್ದು ಮಾಡ್ತೇವೆ. ಆಮೇಲೆ ಅದನ್ನು ಪರ್ಫ್ಯೂಷನ್ ಅಂತ ಮಾಡ್ತೇವೆ. ಅಂತ ಹೇಳಿದ್ರೆ ಒಬ್ಬರ ಕಿಡ್ನಿ ತೆಗೆದಾಗ ಅದರ ಜೀವ ಹೋಗ್ತದೆ. ಅದರ ಜೀವ ಉಳಿಸ್ಲಿಕ್ಕೋಸ್ಕರ ಅದರದೇ ಅಂತ ವೈಜ್ಞಾನಿಕ ಮಾದರಿ ಇದೆ, ಪರ್ಫ್ಯೂಷನ್, ಕೋಲ್ಡ್ ಪರ್ಫ್ಯೂಷನ್ ಅಂತೇಳಿ. ಅದರಿಂದಾಗಿ ಕಿಡ್ನಿಗೆ ಒಂದು ಆಲ್ಮೋಸ್ಟ್ 3 ಟು 4 ಅವರ್ಸ್ ಗಂಟೆಗಳ ಕಾಲ ಅವಕಾಶ ಇರ್ತದೆ ಅದು ಹಾಗೆ ಸಜೀವವಾಗಿ ಉಳಿಲಿಕ್ಕೋಸ್ಕರ. ಅದು ಉಳಿದಾದ್ಮೇಲೆ, ಅದು ಆದ್ಮೇಲಿಂದನೇ ಆಗ ಇಲ್ಲಿ ರಿಸಿಪಿಯೆಂಟ್ ಅಂತ ಹೇಳಿದ್ರೆ ಕಿಡ್ನಿ ಕಸಿ ಯಾರಿಗೆ ಆಗ್ತಾ ಇದೆ ಪೇಷಂಟ್ ಇದು, ಅವರದ್ದು ಬೆಡ್ ಪ್ರಿಪೇರ್ ಆಗ್ತಾ ಇರ್ತದೆ. ಸಾಮಾನ್ಯವಾಗಿ ಬಲಗಡೆ ಭಾಗದಲ್ಲಿ ನಾವು ಅದನ್ನು ಇಡ್ತೇವೆ. ಆ್ಯಂಡ್ ಅದರಲ್ಲಿ ಎಷ್ಟು ರಕ್ತನಾಳಗಳಿದೆ ನೋಡಿಕೊಂಡು ಅದನ್ನು ಇಲ್ಲಿಯ ಪೇಷಂಟಿನ ರಕ್ತನಾಳಗಳಿಗೆ ಸೂಕ್ಷ್ಮ ಇದರಿಂದ ಲೂಪ್ ಯೂಸ್ ಮಾಡಿಕೊಂಡು ಅನಾಸ್ಟಮೋಸಿಸ್ ಅಂತ ಹೇಳ್ತೇವೆ, ಮಾಡ್ತೇವೆ. ಮಾಡಿದ ತಕ್ಷಣ ಆಲ್ಮೋಸ್ಟ್ ಇದು total hours almost 3-4 hours ಆದರೂ ಟೈಮ್ ತಗೊಳ್ತದೆ. ಅನಾಸ್ಟಮೋಸಿಸ್ ಆದಮೇಲೆ ನಾವು ಯೂರಿನ್ ಬರೋದಕ್ಕೆ ಕಾಯಬೇಕು, which will take around another 3 to 5 minutes or sometimes within a minute also ಬರ್ತದೆ, ಇಲ್ಲ ಅಂತಲ್ಲ. ಯೂರಿನ್ ಚೆನ್ನಾಗಿ ಬಂದಾದ್ಮೇಲೆ ಅದನ್ನು ಮೂತ್ರಕೋಶಕ್ಕೆ ನಾವು ಕನೆಕ್ಟು ಮಾಡ್ತೇವೆ. ಸೊ ಅದನ್ನು ಬಲಭಾಗದಲ್ಲಿ ಇಡ್ತೇವೆ. ಇದು ಆದಮೇಲೆ ಕೂಡ ಇದನ್ನು ಮೇಂಟೈನ್, ಅಂದ್ರೆ ಒಮ್ಮೆ ಕಿಡ್ನಿ ಕಸಿ ಆದ ಕೂಡಲೇ ಸಂಪೂರ್ಣವಾಗಿ ಕೆಲಸ ಮುಗೀತು ಅಂತಲ್ಲ. ಆ ಕಿಡ್ನಿ ಅವನಿಗೆ ಯಾವಾಗಲೂ ತ್ಯಾಜ್ಯ ವಸ್ತು, ಯಾರ ಇನ್ನೊಬ್ಬನ ಕಿಡ್ನಿ ಅದು. ಆದ ಕಾರಣ ಅದು ಫಾರಿನ್ ಬಾಡಿ ರಿಯಾಕ್ಷನ್ಸ್ ಇದ್ದೇ ಇರ್ತದೆ. ಅದನ್ನು ಆದಷ್ಟು ಕಡಿಮೆ ಮಾಡ್ಲಿಕ್ಕೋಸ್ಕರ ನಮ್ಮ ರೆಸಿಸ್ಟೆನ್ಸ್ ಪವರ್ನೇ ನಾವು ಕಮ್ಮಿ ಮಾಡುವಂಥ ಮೆಡಿಸಿನ್ಸ್ ಲೈಫ್ ಲಾಂಗ್ ತಗೋಬೇಕಾಗ್ತದೆ. This is very very important. ಯಾಕಂದ್ರೆ ಕಿಡ್ನಿ ಕಸಿ ಆದ ಕೂಡಲೇ ಮನುಷ್ಯ ಆರಾಮಾದ ಅಂತಲ್ಲ. ಎಸ್, ಆರಾಮ ಆಗ್ತಾರೆ, ಇಲ್ಲ ಅಂತಲ್ಲ. ಆದ್ರೆ ಅದನ್ನು ಮೇಂಟೈನ್ ಮಾಡೋದು, ಮನೆಯಲ್ಲಿ ಇರುವ ಗಿಡಗಳನ್ನು ಹೇಗೆ ನಾವು ನೋಡ್ಕೋತೇವೆ, ಮಕ್ಕಳನ್ನು ಹೇಗೆ ನೋಡ್ಕೋತೇವೆ, ಅದೇ ರೀತಿ ಮಗುವಿನಕ್ಕಿಂತ ಜಾಗೃತಿಯಾಗಿ ನೋಡ್ಕೋಬೇಕಾಗ್ತದೆ. ಇಲ್ದಿದ್ರೆ ಪ್ರಾಬ್ಲಮ್ ಶುರು ಆಗ್ತದೆ. ಇದನ್ನು ಹಾಗೆ ಮೇಂಟೈನ್ ಮಾಡಿದರೆ ಕ್ರಿಯಾಟಿನ್ ಈಗ ಈ ಪೇಷಂಟಿಗೆ ಇರುವ ಹಾಗೆ 0.9 ಇಂದ 1, 1.1 ಅದರ ರೇಂಜ್ ಒಳಗೆ ಇದೆ. ಅವನಿಗೆ ಡಯಾಲಿಸಿಸ್ ಅಗತ್ಯ ಇಲ್ಲ. ಅವ್ರು ಚೆನ್ನಾಗಿ ನಿದ್ದೆ ಬರ್ತಾ ಇದೆ. ಅವನೆಂದೂ ಯೂರಿನ್ ಮಾಡದಿರುವವನು ಇವಾಗ ಪದೇ ಪದೇ ಹೋಗಿ ಚೆನ್ನಾಗಿ ಯೂರಿನ್ ಕೂಡ ಮಾಡ್ತಾನೆ, ಆ ಫೀಲಿಂಗ್ ಇದೆ. ಸೈಕಲಾಜಿಕಲಿ ವೆರಿ ಇಂಪಾರ್ಟೆಂಟ್ ಆಗ್ತಾರೆ. Not only ಬರೇ ಇದು ಟಾಕ್ಸಿನ್ಸ್ ಅಥವಾ ಹೆಲ್ತ್ ಡಿಫೆಕ್ಟ್ಸ್ ಅಲ್ಲ, psychologically he'll be very happy also. ಭಾರಿ ಖುಷಿಯಾಗಿರ್ತಾನೆ, ಲವಲವಿಕೆತನ ಇರ್ತದೆ ಅವರಲ್ಲಿ. So this is what is transplant.